ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು R A Lohani. J D S ವರಿಷ್ಠ ಕೇಂದ್ರ ಸಚಿವ H D Kumaraswamy R S S ನಿಷೇಧಿಸಲಾಗದು ಎಂದು ಹೇಳಿದ್ದರು. ಇದಕ್ಕೆ ತಿರುಗೇಟು ನೀಡಿರುವ ಸಚಿವ Priyank Kharge, R S S ನಿಷೇಧಿಸುವಂತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಆಗ್ರಹಿಸಿದ್ದರು. ಈ ಮಾತುಗಳನ್ನು ಇಂದು ಮರೆತಿದ್ದಾರೆಯೇ ಅಥವಾ ಮರೆಯಲು ಪ್ರಯತ್ನಿಸುತ್ತಿದ್ದಾರೆಯೇ ಎಂದು ವ್ಯಂಗ್ಯವಾಡಿದ್ದಾರೆ.
ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆ ನಿಷೇಧಿಸಬೇಕು ಮತ್ತು RSS ಚಟುವಟಿಕೆಯಲ್ಲಿ ಸರ್ಕಾರಿ ನೌಕರರು ಪಾಲ್ಗೊಳ್ಳುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪ್ರಿಯಾಂಕ್ ಖರ್ಗೆ ಎರಡು ಪತ್ರ ಬರೆದಿದ್ದರು. ಈ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ಗುರಿಯಾಗಿಸಿ bjp ಮತ್ತು ಜೆಡಿಎಸ್ ನಾಯಕರು ವಾಗ್ದಾಳಿ ನಡೆಸಿದ್ದರು. ಇದಕ್ಕೆ ತಿರುಗೇಟು ನೀಡಿರುವ ಪ್ರಿಯಾಂಕ್ ಖರ್ಗೆ RSS ನಿಷೇಧಿಸುವಂತೆ ಸ್ವತಃ ದೇವೇಗೌಡರೇ ಆಗ್ರಹಿಸಿರುವುದನ್ನು ನೆನಪಿಸಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ದಕ್ಷಿಣ ಗುಜರಾತ್ನಲ್ಲಿ ಕ್ರೈಸ್ತರ ಮೇಲೆ ನಡೆದ ದಾಳಿಯ ಬಗ್ಗೆ ಪ್ರತಿಕ್ರಿಯಿಸಿದ್ದ ದೇವೇಗೌಡರು RSS, ವಿಎಚ್ಪಿ, ಬಜರಂಗದಳ ಮತ್ತು ಶಿವಸೇನೆಯಂತಹ ಕೋಮು ಸಂಘಟನೆಗಳನ್ನು ನಿಷೇಧಿಸಬೇಕು ಎಂದು ಆಗ್ರಹಿಸಿದ ವರದಿಯನ್ನ ಪ್ರಿಯಾಂಕ್ ಹಂಚಿಕೊಂಡಿದ್ದಾರೆ. RSS ನಿಷೇಧವಾಗಬೇಕು, ಇದು ಜೆಡಿಎಸ್ನವರ ಮನ್ ಕಿ ಬಾತ್. ಈ ಮನದಾಳದ ಮಾತುಗಳನ್ನ ಇಂದು ಮರೆತಿದ್ದಾರೆಯೇ ಅಥವಾ ಮರೆಯಲು ಪ್ರಯತ್ನಿಸುತ್ತಿದ್ದಾರೆಯೇ ಎಂದು ಪ್ರಿಯಾಂಕ್ ಪ್ರಶ್ನಿಸಿದ್ದಾರೆ.
ಸೆನ್ಸೇಷನ್ ಸುದ್ದಿಗಳಿಂದ ಸಮಾಜಕ್ಕೆ ಏನು ಪ್ರಯೋಜನ ಎನ್ನುವುದನ್ನು ಪತ್ರಕರ್ತರು ಯೋಚಿಸಬೇಕು. ಸಮಾಜಕ್ಕೆ ಉಪಯೋಗ ಇಲ್ಲದನ್ನು ಯಾಕೆ ಮಾಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ಸಾಮಾಜಿಕ ವ್ಯವಸ್ಥೆಯನ್ನು ಜನರ ಮುಂದೆ ವಾಸ್ತವವಾಗಿ ಇಡುವ ಕೆಲಸ ನೀವು ಮಾಡುತ್ತಲೇ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಜಿಲ್ಲಾ ಫೋಟೋ ಜರ್ನಲಿಸ್ಟ್ ಅಸೋಸಿಯೇಷನ್ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಆಯ್ಕೆಯಾದ ಫೋಟೋ ಜರ್ನಲಿಸ್ಟ್ಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶಸ್ತಿ ವಿತರಿಸಿ ಮಾತನಾಡಿದರು. ಒಂದು ಫೋಟೋ ಸಾವಿರ ಪದಗಳಿಗೆ ಸಮ. ಹೀಗಾಗಿ ಫೋಟೋ ಜರ್ನಲಿಸ್ಟ್ಗಳು ಪತ್ರಿಕಾ ವೃತ್ತಿಯ ಮುಖ್ಯ ಭಾಗ. ಆದರೆ ತೆಗೆದ ಫೋಟೋಗಳನ್ನ ಬೇರೆ ಸಂದರ್ಭಗಳಲ್ಲಿ ಬಳಸಿ ತಿರುಚಿದ ಅಭಿಪ್ರಾಯ ಮೂಡಿಸುವುದು ಆರೋಗ್ಯಕರವಲ್ಲ ಎಂದರು. ಪತ್ರಕರ್ತರು ಸತ್ಯ ಹೇಳುತ್ತಾರೆ ಎನ್ನುವ ನಂಬಿಕೆಯಿಂದ ನಿಮ್ಮನ್ನು ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಎಂದು ಕರೆಯುತ್ತಾರೆ. ಪತ್ರಕರ್ತರು ಸುಳ್ಳು ಹೇಳುವುದಿಲ್ಲ ಎನ್ನುವ ನಂಬಿಕೆ ಈಗಲೂ ಇದೆ. ಆದರೆ ಊಹಾ ಪತ್ರಿಕೋದ್ಯಮ ವಿಪರೀತ ಆಗುತ್ತಿದೆ. ಊಹೆ ಮಾಡಿಕೊಂಡು ಸುದ್ದಿ ಮಾಡುವುದು ಗೌರವ ತರುವುದಿಲ್ಲ ಎಂದರು. ಸಾಮಾಜಿಕ ವ್ಯವಸ್ಥೆಯನ್ನು ಜನರ ಮುಂದೆ ವಾಸ್ತವವಾಗಿ ಇಡುವ ಕೆಲಸ ಮಾಡುತ್ತಲೇ ಇಲ್ಲ ನೀವು. ನೂರಾರು ವರ್ಷಗಳ ಕಾಲ ಶೂದ್ರ ಸಮುದಾಯವನ್ನು ಶಿಕ್ಷಣದಿಂದ ದೂರ ಇಟ್ಟಿದ್ದ ಕಾರಣಕ್ಕೆ ಅಸಮಾನತೆ ಬೆಳೆದಿದೆ. ಇದನ್ನೆಲ್ಲ ಜನರಿಗೆ ಅರ್ಥ ಮಾಡಿಸಬೇಕಿದೆ ಎಂದರು. ಪತ್ರಕರ್ತರು ಮೌಢ್ಯವನ್ನ ಬೆಂಬಲಿಸಬಾರದು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಮೌಢ್ಯದ ವಿರುದ್ಧ ಚಳವಳಿ ನಡೆಸಿದ್ರು. ಆದರೆ ಇವತ್ತಿನ ಪತ್ರಕರ್ತರು ಮೌಢ್ಯದ ವಿರುದ್ಧ ಜನರನ್ನ ಎಚ್ಚರಿಸುವ ಕೆಲಸವನ್ನೇ ಮಾಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಪಾಕಿಸ್ತಾನದ ಪ್ರತಿ ಮೂಲೆಯನ್ನು ಭಾರತದ ಬ್ರಹ್ಮೋಸ್ ಕ್ಷಿಪಣಿ ತಲುಪುವ ಸಾಮರ್ಥ್ಯವಿದೆ. ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯು ಕೇವಲ ಒಂದು ಟ್ರೇಲರ್ ಅಷ್ಟೇ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಉತ್ತರ ಪ್ರದೇಶದ ಲಖನೌನಲ್ಲಿ ಸ್ಥಾಪನೆಗೊಂಡಿರುವ ಬ್ರಹ್ಮೋಸ್ ಏರ್ ಸ್ಪೇಸ್ನಲ್ಲಿ ತಯಾರಾದ ಕ್ಷಿಪಣಿಯ ಮೊದಲ ತಂಡಕ್ಕೆ ಹಸಿರು ನಿಶಾನೆ ತೋರಿ ಅವರು ಈ ರೀತಿ ಹೇಳಿದ್ದಾರೆ.
ಭಾರತದ ಸಶಸ್ತ್ರ ದಳದ ಪ್ರಮುಖ ಆಧಾರ ಸ್ತಂಭವೇ ಬ್ರಹ್ಮೋಸ್ ಕ್ಷಿಪಣಿ.
ಕನಸನ್ನ ನನಸಾಗಿಸುವ ದೇಶದ ಜನರ ನಂಬಿಕೆಯನ್ನ ಇದು ಇನ್ನಷ್ಟು ಬಲಪಡಿಸಿದೆ ಎಂದಿದ್ದಾರೆ. ಈ ಐತಿಹಾಸಿಕ ಕ್ಷಣವು ಉತ್ತರ ಪ್ರದೇಶದ ರಕ್ಷಣಾ ಕ್ಷೇತ್ರದ ಕೈಗಾರಿಕಾ ಕಾರಿಡಾರ್ನ ಪ್ರಗತಿಯ ಆರಂಭವೂ ಹೌದು. ಇದರ ಮೂಲಕ ಆತ್ಮನಿರ್ಭರ ಭಾರತದ ಮೂಲಕ ರಕ್ಷಣಾ ಸಾಮಗ್ರಿಗಳ ತಯಾರಿಕೆಗೆ ಹೊಸ ದಿಸೆ ಸಿಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದೆ. ಲಕ್ನೋದ ಸರೋಜಿನಿ ನಗರದಲ್ಲಿ ಬ್ರಹ್ಮೋಸ್ ಏರೋಸ್ಪೇಸ್ನ ಕ್ಷಿಪಣಿ ತಯಾರಿಕೆ ಮತ್ತು ಪರೀಕ್ಷಾ ಕೇಂದ್ರವಿದೆ. ಈ ಘಟಕವು ಮೇ ಹನ್ನೊಂದರಂದು ಉದ್ಘಾಟನೆಯಾಗಿತ್ತು. ಇಲ್ಲಿ ತಯಾರಾಗುವ ಕ್ಷಿಪಣಿಗಳ ಯಶಸ್ವಿ ಪರೀಕ್ಷೆಗಳ ನಂತರ ಭಾರತೀಯ ಸೇನೆಯಲ್ಲಿ ಅದನ್ನು ನಿಯೋಜಿಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್, ಸಚಿವ ನಂದಗೋಪಾಲ್ ಗುಪ್ತಾ ನಂದಿ ಇದ್ದರು.
ಎರಡ್ ಸಾವಿರದ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಅಸೋಸಿಯೇಟ್ ಪ್ರೆಸ್ನ ಖ್ಯಾತ ಫೋಟೋಗ್ರಾಫರ್ ಲಾರೆಂಟ್ ರಿಬೋಸ್ ಎಂಬುವರು ಒಂದು ಚಿತ್ರವನ್ನು ಕ್ಲಿಕ್ಕಿಸಿದರು. ಇಸ್ರೇಲ್ನ ಅತ್ಯಂತ ಪ್ರತಿಷ್ಠಿತ ಯುದ್ಧ ಟ್ಯಾಂಕರ್ ಆಗಿರುವ ಮೇರ್ಕೆವ್ ಎಂಬ ಟ್ಯಾಂಕರ್ಗೆ ಫಾರಿಸ್ ಔದ್ ಎಂಬ ಗಾಜಾದ ಬಾಲಕ ಕಲ್ಲೆಸೆಯುವ ದೃಶ್ಯ ಅದು. ಜೀವ ಭಯವನ್ನೇ ಲೆಕ್ಕಿಸದೆ ಮತ್ತು ತನ್ನನ್ನು ಕೊಲ್ಲುವರು ಎಂಬ ಭೀತಿಯೇ ಇಲ್ಲದೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದ ಆ ಬಾಲಕ ಜಾಗತಿಕ ಪತ್ರಿಕೆಗಳ ಮುಖಪುಟದಲ್ಲಿ ಸುದ್ದಿಯಾದ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಫಿಲಿಸ್ತೀನಿಯರ ಪ್ರತಿರೋಧದಲ್ಲಿ ಅತಿ ದೊಡ್ಡ ಶಕ್ತಿಯಾಗಿ ಈ ಚಿತ್ರ ಸದಾ ನೆಲೆ ಊರುತ್ತಲೇ ಇದೆ. ಈ ಚಿತ್ರಕ್ಕೆ ಇದೀಗ ಇಪ್ಪತ್ತೈದು ವರ್ಷಗಳಾಗುತ್ತಿವೆ.
ಎರಡನೇ ಇಂತಿಫಾದ ಅಥವಾ ಹೋರಾಟವು ಪಶ್ಚಿಮ ದಂಡೆಯಲ್ಲಿ ಆರಂಭವಾದರೂ ಬಹಳ ಬೇಗನೆ ಅದು ಗಾಜಾಕ್ಕೆ ಪಸರಿಸಿತು. ಗಾಜಾ ನಗರದ ಜೈತೂನ್ ಪ್ರದೇಶದಲ್ಲಿ ಅವನ ಮನೆ ಇತ್ತು. ದೊಡ್ಡ ಕುಟುಂಬ, ಒಂಬತ್ತು ಮಂದಿ ಇದ್ರು. ಇಂತಿಫಾದ ಹೋರಾಟವು ಬಲಗೊಳ್ಳುತ್ತಿರುವಂತೆ ಶಾಲೆಯನ್ನ ಅರ್ಧದಲ್ಲೇ ಬಿಟ್ಟು ಇಂತಿಫಾದಲ್ಲಿ ಈ ಹದಿನಾಲ್ಕು ವರ್ಷದ ಬಾಲಕ ಸೇರಿಕೊಂಡ. ಗಾಜಾದ ಮೇಲಿನ ಅತಿಕ್ರಮಣದಿಂದ ಇಸ್ರೇಲ್ ಹಿಂದಕ್ಕೆ ಸರಿಯುವ ಮೊದಲಿನ ಕಾಲ ಅದಾಗಿತ್ತು. ಇಸ್ರೇಲ್ಗೆ ಹೋಗುವ ಪ್ರಧಾನ ದ್ವಾರವಾದ ಕರ್ನಿ ಕ್ರಾಸ್ಗೆ ಈತ ಪ್ರತಿದಿನ ಹೋಗುತ್ತಿದ್ದ ಅಥವಾ ಇಸ್ರೇಲಿ ಅತಿಕ್ರಮ ನಿವಾಸವಾಗಿರುವ ನಿರ್ಸರಿ ಎಂಬಲ್ಲಿಗೆ ಹೋಗುತ್ತಿದ್ದ. ಇಲ್ಲಿಗೆ ಹೋಗಿ ಹಿರಿಯರೊಂದಿಗೆ ಸೇರಿ ಇಸ್ರೇಲಿ ಸೇನೆಯನ್ನ ಎದುರಿಸುವುದು ಈತನ ದಿನಚರಿಯಾಗಿತ್ತು. ಈ ಸಂದರ್ಭದಲ್ಲಿ ಸೈನಿಕರು ರಬ್ಬರ್ ಗುಂಡು ಹಾರಿಸುತ್ತಿದ್ರು, ಅಶ್ರುವಾಯು ಪ್ರಯೋಗಿಸುತ್ತಿದ್ರು, ಗೋಲಿಬಾರ್ ಕೂಡ ನಡೆಸುತ್ತಿದ್ರು. ಆದ್ರೆ ಔದ್ ಹಿಂಜರಿಯುತ್ತಿರಲಿಲ್ಲ. ಮಗನ ಈ ಹೋರಾಟದ ಗುಣವನ್ನ ಕಂಡು ಹೆತ್ತವರು ಭಯಪಟ್ಟಿದ್ದರು. ಈತನನ್ನ ಹೆದರಿಂದ ಹಿಂಜರಿಯುವಂತೆ ತಂದೆ ಫಯಾಕ್ ಹಲವು ಬಾರಿ ಶ್ರಮಿಸಿದ್ದರು. ಆದ್ರೆ ಹೊರಗಡೆ ಸದ್ದು ಕೇಳುತ್ತಿದ್ದಂತೆಯೇ ಆತ ಮನೆಯವರ ಕಣ್ಣು ತಪ್ಪಿಸಿ ಹೋರಾಟದಲ್ಲಿ ಸೇರ್ಕೊಳ್ತಿದ್ದ. ದೂರದಲ್ಲಿ ನಿಂತ ಇಸ್ರೇಲಿ ಸೈನಿಕರೆಡೆಗೆ ಕಲ್ಲೆಸೆಯುತ್ತಿದ್ದ. ಈ ನಡುವೆ ಹೋರಾಟದಲ್ಲಿ ಔದ್ನ ಕನಸಿನ ಶಾದ್ ಇಸ್ರೇಲ್ ಗುಂಡಿಗೆ ಬಲಿಯಾದ. ಇದು ಈತನನ್ನ ತೀವ್ರವಾಗಿ ಕಾಡಿತು. ನಾನು ಪ್ರತಿಕಾರ ತೀರಿಸುವೆ ಎಂದು ತೀರ್ಮಾನಿಸಿದ. ಈ ನಡುವೆ ಕರ್ನಿದ್ವಾರದಲ್ಲಿ ಮತ್ತೆ ಸಂಘರ್ಷ ಪ್ರಾರಂಭವಾಯಿತು. ಔದ್ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ. ಟ್ಯಾಂಕ್ಗಳಿಗೆ ಎದುರಾಗಿ ಕಲ್ಲೆಸೆದ. ಒಂದು ಕಲ್ಲೆಸೆದು ಬಳಿಕ ಇನ್ನೊಂದಕ್ಕೆ ಬಗ್ಗುವಾಗ ಆತನ ಮೇಲೆ ಸೈನಿಕರು ಗುಂಡು ಹಾರಿಸಿದರು. ಆತ ಕುಸಿದು ಬಿದ್ದ. ಈ ಸಾವಿನ ಬಳಿಕ ಔದ್ ಒಂದು ಪ್ರತಿರೋಧದ ಸಂಕೇತವಾಗಿ ಮಾರ್ಪಟ್ಟ. ಎರಡನೇ ಇಂತಿಫಾದ ಪೋಸ್ಟರ್ ಬಾಯ್ ಆಗಿ ಆತ ಮಾರ್ಪಟ್ಟ. ಯುದ್ಧ ಟ್ಯಾಂಕರ್ನ ಮುಂದೆ ಕಲ್ಲಿನೊಂದಿಗೆ ನಿಂತ ಆತನ ಚಿತ್ರ ಅರಬ್ ಜಗತ್ತಿನ ಉದ್ದಕ್ಕೂ ಪಸರಿಸಿತು. ಕ್ಯಾಲೆಂಡರ್ಗಳು ಬಂದವು, ಪೋಸ್ಟರ್ಗಳು ಕಾಣಿಸಿಕೊಂಡವು. ಇದಾಗಿ ಇಪ್ಪತ್ತೈದು ವರ್ಷಗಳ ಬಳಿಕ ಮತ್ತೆ ಔದ್ ಫೆಲೆಸ್ತೀನ್ ಸಹಿತ ಜಗತ್ತಿನಲ್ಲಿ ಸ್ಮರಣೆಗೆ ಒಳಗಾಗುತ್ತಿದ್ದಾನೆ.
ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವಿನ ಸಂಘರ್ಷ ಮುಂದುವರೆದಿದೆ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಪಾಕ್ನಲ್ಲಿರುವ ಅಫ್ಘನ್ನರು ದೇಶ ತೊರೆಯುವಂತೆ ಎಚ್ಚರಿಕೆ ನೀಡಿದ್ದಾರೆ. ಒಂದು ಕಾಲದಲ್ಲಿ ನಮ್ಮ ರಕ್ಷಣೆಯಲ್ಲಿದ್ದರು, ನಮ್ಮ ನೆಲದಲ್ಲಿ ಅಡಗಿಕೊಂಡಿದ್ದರು, ಈಗ ಭಾರತದ ನೆರವಿನಲ್ಲಿ ನಮ್ಮ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ ಎಂದು ಆಸಿಫ್ ಕಿಡಿಕಾರಿದ್ದಾರೆ.
ಅಫ್ಘಾನಿಸ್ತಾನ ಸರ್ಕಾರ ನೆರೆಹೊರೆಯವರೊಂದಿಗೆ ಇದ್ದ ಹಳೆಯ ಸಂಬಂಧಗಳನ್ನು ಕಳೆದುಕೊಂಡಿದೆ. ಇಲ್ಲಿನ ದೇಶದ ಸಂಪನ್ಮೂಲಗಳ ಎರಡು ಪಾಯಿಂಟ್ ಐದು ಜೀರೋ ಕೋಟಿ ಪಾಕಿಸ್ತಾನಿಯರಿಗೆ ಸೇರಿದ್ದೇ ಹೊರತು ಅಫ್ಘಾನರಿಗೆ ಅಲ್ಲ. ಹಾಗಾಗಿ ಕೂಡಲೇ ಅಫ್ಘಾನರು ಪಾಕ್ ತೊರೆದು ತಾಯ್ನಾಡಿಗೆ ಮರಳಬೇಕು.
ಈಗ ಅಲ್ಲಿ ತಮ್ಮದೇ ಸರ್ಕಾರವನ್ನ ಅವರು ಹೊಂದಿದ್ದಾರೆ ಎಂದು ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಎಚ್ಚರಿಸಿದ್ದಾರೆ. ಪಾಕಿಸ್ತಾನ ಹಲವು ವರ್ಷಗಳಿಂದ ತಾಳ್ಮೆ ವಹಿಸುತ್ತಲೇ ಬಂದಿದೆ. ಗಡಿಯಾಚೆಗಿನ ಭಯೋತ್ಪಾದನಾ ಘಟನೆಗಳ ಕುರಿತು ಎಂಟುನೂರ ಮೂವತ್ತಾರು ಪ್ರತಿಭಟನಾ ಟಿಪ್ಪಣಿಗಳನ್ನು ಕಳಿಸಿದೆ. ಆದರೆ ಅಫ್ಘಾನ್ನಿಂದ ಯಾವುದೇ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿಲ್ಲ. ಹಾಗಾಗಿ ಇನ್ನು ಮುಂದೆ ನಮ್ಮ ಮನವಿಗಳು ಶಾಂತಿಯುತವಾಗಿರಲ್ಲ. ಪಾಕಿಸ್ತಾನದ ಯಾವುದೇ ನಿಯೋಗಗಳು ಕಾಬೂಲ್ಗೆ ಹೋಗಲ್ಲ. ಭಯೋತ್ಪಾದನೆಯ ಮೂಲ ಎಲ್ಲಿದ್ದರೂ ಅದು ಭಾರಿ ಬೆಲೆ ತರಬೇಕಾಗ್ತದೆ ಎಂದು ಪಾಕ್ ತಿಳಿಸಿದೆ. ತಾಲಿಬಾನ್ ಸರ್ಕಾರವು ಭಾರತದ ಪ್ರಾಕ್ಸಿಯಾಗಿ ಕೆಲಸ ಮಾಡುತ್ತಿದೆ. ಭಾರತದ ನೆರವಿನಲ್ಲಿ ಪಾಕಿಸ್ತಾನದ ವಿರುದ್ಧ ಕಾಬೂಲ್ ಆಡಳಿತಾಧಿಕಾರಿಗಳು ಪಿತೂರಿ ನಡೆಸುತ್ತಿದ್ದಾರೆ ಎಂದು ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಹೇಳಿದ್ದಾರೆ.
ಚೀನಾದಲ್ಲಿ ಕ್ರೈಸ್ತರ ಮೇಲೆ ಕ್ರಮ ಕೈಗೊಳ್ಳುವ ಸತ್ರ ಪ್ರಾರಂಭವಾಗಿದೆ. ಮೂವತ್ತಕ್ಕಿಂತಲೂ ಅಧಿಕ ಪಾಸ್ಟರ್ಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಜಿಯೋನ್ ಸಭೆಯ ಸ್ಥಾಪಕ ಮತ್ತು ಮುಖಂಡರಾಗಿರುವ ಪಾಸ್ಟರ್ ಜಿನ್ ಮಿಂಗ್ರಿ ಅವರು ಕೂಡ ಸೇರಿದ್ದಾರೆ. ಇನ್ನು ಮುಂದೆಯೂ ಬಂಧನ ಮತ್ತು ಈ ಕ್ರಮಗಳು ನಡೆಯಲಿವೆ ಅಂತ ವರದಿಗಳು ಹೇಳ್ತಾ ಇವೆ.
ಕ್ರೈಸ್ತರ ವಿರುದ್ಧ ಚೈನಾ ಈ ಹಿಂದೆಯೂ ಕ್ರಮಗಳನ್ನು ಕೈಗೊಂಡಿತ್ತು. ಆದರೆ ಫ್ಯಾಸ್ಟರ್ಗಳನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಧಿಸಿರುವುದು ಹಲವು ವರ್ಷಗಳ ಬಳಿಕ ಇದುವೇ ಮೊದಲು ಎಂದು ಬಿಬಿಸಿ ವರದಿ ಮಾಡಿದೆ. ಚೀನಾದಲ್ಲಿ ಹೊಸ ನಿಯಮಗಳನ್ನು ಅಂಗೀಕರಿಸಲಾಗಿದೆ. ಫ್ಯಾಸ್ಟರ್ಗಳನ್ನು ಗಮನದಲ್ಲಿ ಇರಿಸಿ ಈ ನಿಯಮಗಳನ್ನು ಅಂಗೀಕರಿಸಲಾಗಿದೆ ಎಂದು ಹೇಳಲಾಗುತ್ತಿದ್ದು, ಜಿಯಾನ್ ಸಭಾ ಕಾರ್ಯಕರ್ತರ ಚಟುವಟಿಕೆಗಳನ್ನು ನಿಯಂತ್ರಿಸುವುದೇ ಈ ನಿಯಮದ ಉದ್ದೇಶ ಎಂದು ಬಿಬಿಸಿ ವರದಿಯಲ್ಲಿ ತಿಳಿಸಿದೆ. ನಾಸ್ತಿಕವಾದವನ್ನು ಪ್ರಚಾರ ಮಾಡುವ ಕಮ್ಯುನಿಸ್ಟ್ ಆಡಳಿತ ಚೀನಾದಲ್ಲಿ ಇದ್ದರೂ ಮೂರು ಕೋಟಿ ಎಂಬತ್ತು ಲಕ್ಷ ಪ್ರೊಟೆಸ್ಟೆಂಟ್ ಕ್ರೈಸ್ತರು ಮತ್ತು ಅರವತ್ತು ಲಕ್ಷ ಕ್ಯಾಥೋಲಿಕ್ ಸಭಾ ಕ್ರೈಸ್ತರು ಇದ್ದಾರೆ. ಇದು ಚೀನಾವು ಅಂಗೀಕರಿಸಿರುವ ಕ್ರೈಸ್ತ ಸಭಾಗಳ ಸದಸ್ಯರಾದವರ ಮಾತ್ರ ವಿವರವಾಗಿದೆ. ಆದ್ರಿಂದ ಕ್ರೈಸ್ತರ ಸಂಖ್ಯೆ ಇನ್ನೂ ಹೆಚ್ಚಿರಬಹುದು ಎಂದು ಹೇಳಲಾಗುತ್ತಿದೆ. ಫಾಸ್ಟರ್ ಜಿನ್ ಮಿಂಗ್ರಿ ಅವರ ಮಗಳು ಅಮೆರಿಕದಲ್ಲಿ ಕಲಿಯುತ್ತಿದ್ದಾಳೆ. ಅವಳಿಗೆ ಇವರು ಕಳುಹಿಸಿದ ಪತ್ರದ ಕಾರಣದಿಂದಾಗಿ ಚೀನಾದಲ್ಲಿ ಕ್ರೈಸ್ತರ ವಿರುದ್ಧ ಕೈಗೊಳ್ಳುತ್ತಿರುವ ಕ್ರಮಗಳು ಬಹಿರಂಗಕ್ಕೆ ಬಂದಿವೆ. ಬೀಜಿಂಗ್, ಶಾಂಘೈ ಸಹಿತ ಹತ್ತು ನಗರಗಳಲ್ಲಿ ಸಭವನ್ನ ಗುರಿಯಾಗಿರಿಸಿ ಪೊಲೀಸರು ಬಂಧನ ಸತ್ರ ಪ್ರಾರಂಭಿಸಿದ್ದಾರೆ. ಫಾಸ್ಟರ್ಗಳು, ಸಭಾದ ಮುಖಂಡರು, ಕಾರ್ಯಕರ್ತರು ಮುಂತಾದವರನ್ನ ಬಂಧಿಸುತ್ತಿದ್ದಾರೆ. ಸರ್ಕಾರ ಅಂಗೀಕರಿಸಿದ ಸಭೆಗಳನ್ನ ಗುರಿಯಾಗಿಸಿ ಬಂಧನ ನಡೆಯುತ್ತಿದೆ ಎಂದು ಹೇಳಲಾಗುತ್ತಿದೆ. ಚೀನಾದಲ್ಲಿ ಸ್ವತಂತ್ರ ಸಭೆಗಳ ಪೈಕಿ ಜಿಯಾನ್ ಸಭಾ ದೊಡ್ಡ ಸಭಾ ಆಗಿದೆ ಎಂದು ತಿಳಿದುಬಂದಿದೆ.
ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸುವುದು ತಮ್ಮ ಮುಂದಿನ ಗುರಿ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಶ್ವೇತಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಟ್ರಂಪ್, ಈಗಾಗಲೇ ಎಂಟು ಯುದ್ಧಗಳನ್ನು ನಿಲ್ಲಿಸಿದ್ದೇನೆ, ಇದು ಒಂಬತ್ತನೆಯದು. ಈ ಯುದ್ಧ ನಿಲ್ಲಿಸುವುದು ನನಗೆ ಕಷ್ಟವಲ್ಲ ಅಂತ ಹೇಳಿದ್ದಾರೆ.
ರುವಾಂಡ, ಕಾಂಗೋ, ಭಾರತ, ಪಾಕಿಸ್ತಾನ ಹೀಗೆ ನಾವು ಪರಿಹರಿಸಿದ ಎಲ್ಲಾ ಯುದ್ಧಗಳನ್ನ ನೋಡಿ ಪ್ರತಿಯೊಂದು ಯುದ್ಧವನ್ನ ಪರಿಹರಿಸಿದಾಗಲೆಲ್ಲ ನೀವು ಮುಂದಿನ ಯುದ್ಧವನ್ನ ನಿಲ್ಲಿಸಿದರೆ ನಿಮಗೆ ನೊಬೆಲ್ ಪ್ರಶಸ್ತಿ ಖಂಡಿತ ಎಂದು ಹೇಳುತ್ತಿದ್ದರು. ಆದ್ರೆ ನನಗೆ ನೊಬೆಲ್ ಸಿಗಲಿಲ್ಲ. ಯಾರೋ ಅದನ್ನ ಪಡೆದರು. ಆದ್ರೆ ಪಡೆದಾಕೆ ತುಂಬಾ ಒಳ್ಳೆಯ ಮಹಿಳೆ. ಅವರ ಬಗ್ಗೆ ನನಗೆ ತಿಳಿದಿಲ್ಲ. ಆಕೆ ತುಂಬಾ ಉದಾರಿ. ಆ ಬಗ್ಗೆ ನನಗೆ ಯಾವುದೇ ಆಸಕ್ತಿ ಇಲ್ಲ. ಜೀವಗಳನ್ನ ಉಳಿಸುವ ಬಗ್ಗೆ ಮಾತ್ರ ನಾನು ಕಾಳಜಿ ವಹಿಸುತ್ತೇನೆ. ಇದೀಗ ಒಂಬತ್ತನೆಯ ಯುದ್ಧಕ್ಕೆ ಮಧ್ಯಸ್ಥಿಕೆ ವಹಿಸಬೇಕಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಅಧ್ಯಕ್ಷನೊಬ್ಬ ಒಂದೇ ಒಂದು ಯುದ್ಧ ನಿಲ್ಲಿಸಿದ ಉದಾಹರಣೆ ಇಲ್ಲ. ಬುಷ್ ಯುದ್ಧವನ್ನ ಪ್ರಾರಂಭಿಸಿದ್ರು. ಆದ್ರೆ ನಾನು ಲಕ್ಷಗಟ್ಟಲೆ ಜೀವಗಳನ್ನ ಉಳಿಸಿದೆ. ನನ್ನಿಂದ ಸಾವಿರಾರು ಜೀವಗಳು ಉಳಿದಿದೆ ಎಂದು ಸ್ವತಃ ಪಾಕಿಸ್ತಾನ ಪ್ರಧಾನಿಯೇ ಹೇಳಿದ್ದಾರೆ. ಭಾರತ ಪಾಕಿಸ್ತಾನ ಯುದ್ಧವನ್ನೇ ಉದಾಹರಣೆಯಾಗಿ ನೋಡಿ. ನಾನು ಮಧ್ಯಸ್ಥಿಕೆ ವಹಿಸದಿದ್ರೆ ಅದು ಕೆಟ್ಟ ಅಂತ್ಯವನ್ನ ಕಾಣುತ್ತಿತ್ತು ಎಂದು ಹೇಳಿದ್ದಾರೆ. ಯುದ್ಧಗಳನ್ನು ನಿಲ್ಲಿಸುವುದು ನನಗೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಜನರು ಸಾಯುವುದನ್ನು ತಡೆಯಲು ನಾನು ಇಷ್ಟಪಡುತ್ತೇನೆ. ಈಗಾಗಲೇ ನಾನು ಲಕ್ಷಾಂತರ ಜೀವಗಳನ್ನ ಉಳಿಸಿದ್ದೇನೆ ಎಂದು ಹೇಳಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga News ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga News ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.